ಹಾಂ ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಹಾಂ, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ಸೌಮ್ಯ ಅಂತ ಮೈಸೂರಿಂದ, ಕುವೆಂಪು ನಗರ್ ನಾವಿರೋದು ಮೈಸೂರಲ್ಲಿ.
ಹಾಂ ಹಾಂ ಓಕೆ. ಹ್ಞೂ
ನಮ್ಮಲ್ಲಿ ಎಲ್ಲ ಆಟಿಕೆಗಳು ಸಿಗುತ್ತೆ. ಮಕ್ಕಳ ಆಟ ಆಡೋಂಥದ್ದು ಎಲ್ಲ ಮರದ ಆಟಿಕೆಗಳಿದಾವೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಮಕ್ಕಳ ಆಟ ಆಡ್ಲಿಕ್ಕೆ ಈ ತರ ಎಲ್ಲ ಆಟಿಕೆಗಳು, ಎಲ್ಲ ತರ ಮರದ ಆಟಿಕೆಗಳು ಸಿಗುತ್ತೆ.
ಹ್ಞೂ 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 ಓಕೆ.
ಮತ್ತೆ ಮಕ್ಕಳಿಗೆ ಟೀತರ್ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಮಕ್ಕಳಿಗೆ ಹಲ್ ಬರುವಾಗ ಕಚ್ಲಿಕ್ಕೆ ಅಂತ ಕೊಡ್ತಾರೆ ಟೀತರ್. ಇದು ಬೇವಿನ ಮರದ ಮಧ್ಯಭಾಗದಿಂದ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಮತ್ತೆ ಈ ತರ ಬಣ್ಣದ ಮಕ್ಕಳ ಆಡುವುದು, ಮತ್ತೆ ಕೀ ಚೈನ್ಸ್, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು, ಕೀ ಚೈನ್ಸ್ ಸಿಗುತ್ತೆ.
ಹ್ಞೂ ಓಕೆ. ಹ್ಞೂ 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 ಇದೇನು ಮೇಡಮ್?
ಮತ್ತೆ ಇದು ಪಗಡೆ ಆಟ ಸರ್, ಇದು ಪಗಡೆ ಆಟ ಬರುತ್ತೆ.
ಓಕೆ ಓಕೆ.
ಇದು ಬಂದು ನೋಡಿ ಹಾವು ಏಣಿ ಬರುತ್ತೆ, ಲುಡೋ ಮತ್ತೆ 2 in 1 ಬರುತ್ತೆ, ಎರಡು ಒಂದ್ರಲ್ಲೇ ಬರುತ್ತೆ.
ಹ್ಞೂ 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 okay, ಎರಡು ಒಂದರಲ್ಲೇ ಇದೆ. ಹ್ಞೂ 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 ಹ್ಞೂ
ಮತ್ತೆ ಚೌಕಾಬಾರ ಇದೆ, ಈ ತರ ಚೌಕಾಬಾರ 7 ಮನೆ 4 ಮನೆ ಎರಡು ಬರುತ್ತೆ ಸರ್ ಇದ್ರಲ್ಲಿ.
ಓಕೆ. ಹ್ಞೂ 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 ಅಂದರೆ ನಮ್ಮ ಪಾರಂಪರಿಕ ಆಟಗಳು.
ಎಲ್ಲ ಆಟಗಳು ಸರ್, ಎಲ್ಲ ಪಾರಂಪರಿಕ ಆಟಗಳು.
ಓಕೆ. ಹ್ಞೂ
ಮತ್ತೆ ಇದು ಹಾಡಿಸಿ ನೋಡು ಬೀಳಿಸಿ ನೋಡು ಬೊಂಬೆ ಬರುತ್ತೆ, ಈ ತರ ಹಾಡಿಸಿ ನೋಡು ಬೀಳಿಸಿ ನೋಡು ಬೊಂಬೆ.
ಹ್ಞೂ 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 ಹ್ಞೂ
ಮತ್ತೆ ಇದು ಬಣ್ಣದ ಬುಗುರಿ ಸಿಗುತ್ತೆ ನಿಮ್ಗೆ, ಬುಗುರಿ ಆಟ ಆಡ್ಲಿಕ್ಕೆ.
ಓಕೆ. ಹ್ಞೂ ಹ್ಞೂ
ಮತ್ತೆ ಇದೆಲ್ಲ ಮಕ್ಕಳಿಗೆ ಅವ್ರು ಓಡಾಡ್ಲಿಕ್ಕೆ ಈ ತರ ವಾಕ್ ಮಾಡಿಸ್ಲಿಕ್ಕೆ, ಮಕ್ಕಳಿಗೆ ಆಟ ಆಡ್ಸ್ಲಿಕ್ಕೆ ಈ ತರದ್ದೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲವೂ ಮಕ್ಕಳಿಗೆ ಆಟ ಆಡ್ಸ್ಲಿಕ್ಕೆ ಇದೆಲ್ಲ ಈ ತರ ಎಲ್ಲ ಆಟ ಆಡ್ಸ್ಲಿಕ್ಕೆ ಸಿಗುತ್ತೆ.
ಹ್ಞೂ ಹ್ಞೂ
ಇದ್ರಲ್ಲಿ ಇರೋದೆಲ್ಲ ಅಷ್ಟೇ.
ಓಕೆ.
ಮತ್ತೆ ಈ ತರ ಪೀಪಿಗಳು, ಈ ತರ ಪೀಪಿಗಳು ಸಿಗುತ್ತೆ ನೋಡಿ.
ಹ್ಞೂ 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 ಓಕೆ.
ಇದರಲ್ಲಿ ಬಣ್ಣದ ತಗಡಿನ ತುತ್ತೂರಿ, ಬಣ್ಣದ ಆಟದ ತುತ್ತೂರಿಗಳಿದೆ.
ಹ್ಞೂ ಹ್ಞೂ ಕೊಡಿ ಅವ್ರಿಗೆ.
ಒಂದ್ ನಿಮಿಷ.
ಕೊಡಿ ಕೊಡಿ, ಪರವಾಗಿಲ್ಲ ತಗೊಳ್ಳಿ.
ಮತ್ತೆ ಈ ತರ ವಿಜಿಲ್ಸ್ ಇದೆ ನೋಡಿ, ಈ ತರ ಮಣ್ಣಿನ ವಿಜಿಲ್ ಇದೆ.
ಹ್ಞೂ ಹ್ಞೂ ಏನು ಮೇಡಮ್ ಇದು ಯಾವ ಥರ?
ಇದು ಮಣ್ಣಿನ ವಿಜಿಲ್ ಸರ್. ಇದು ಸ್ವಲ್ಪ ನೀರಾಕಿ ಊದೋದ್ರಿಂದ,
ಓಕೆ. ಹ್ಞೂ ಓಕೆ. ನೀರು ಹಾಕ್ಬೇಕಾ ಅದಕ್ಕೆ?
ಹೌದು ಸ್ವಲ್ಪ ನೀರಿದೆ ನೋಡಿ ಇದ್ರಲ್ಲಿ,
ನೀರು ಹಾಕಿದ್ರೆ ಓಕೆ ಓಕೆ. ಹಾಂ ಹಾಂ ಹಾಂ
ನೀರಾಕಿ ಊದಿದ್ರೆ ಪಕ್ಷಿ ತರ ಸೌಂಡ್ ಬರುತ್ತೆ ಇದು.
ಓಕೆ.
ಮತ್ತೆ ನೋಡಿ ಮೌತ್ ಆರ್ಗನ್ ಇದೆ, ಇದೆಲ್ಲ ಮೌತ್ ಆರ್ಗನ್ ಇದೆಲ್ಲ ಮಕ್ಕಳು ಊದ್ಲಿಕ್ಕೆ ಕೊಡ್ತಾರಲ್ವಾ ಮೌತ್ ಆರ್ಗನ್ ಅನ್ನ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಈ ತರ ಸ್ಮಾಲ್ ಚಿಕ್ಕ ಚಿಕ್ಕ ಖಾರಗಳಿದಾವೆ. ಮತ್ತೆ ಅಡಿಗೆ ಮನೆಗೆ ಸ್ಪೂನುಗಳಿದಾವೆ.
ಹ್ಞೂ ಹ್ಞೂ
ಇದೆಲ್ಲ ಉಪ್ಪು, ಖಾರ, ಅರಿಶಿಣ, ಹನಿ ಸ್ಪೂನ್ ಇದೆ, ಮರದ ಬಾಚಣಿಗೆಗಳಿದಾವೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಎಲ್ಲಾ ತರ ಇದೆ. ಮತ್ತೆ ಇದೆಲ್ಲ ರೀರೈಟಬಲ್ ಬುಕ್ಸ್ ಅಂತ, ಇದೆಲ್ಲ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ಲಿಕ್ಕೆ ಪುನಃ ಪುನಃ ಬರೆದು ಅಳಿಸುವ ಬುಕ್ಸ್.
ಓಕೆ. ಹ್ಞೂ ಹ್ಞೂ
ನೀವ್ ಎಷ್ಟು ಸತಿ ಆದ್ರೂ ಬರೆಸಿ ಒದ್ದೆ ಬಟ್ಟೆ ಮಾಡಿ ಅಳಿಸಿದ್ರೆ ಹೊರಟೋಗುತ್ತೆ, ಒದ್ದೆ ಬಟ್ಟೆ ಮಾಡಿ ಒರೆಸಿದ್ರೆ ಹೊರಟೋಗುತ್ತೆ.
ಹ್ಞೂ ಓಕೆ ಓಕೆ. ರೀರೈಟಬಲ್. ಓಕೆ.
ರೀರೈಟಬಲ್. ಅದ್ರಲ್ಲೇ ನಿಮ್ಗೆ ಇಲ್ಲಿ 12 ತರ ವೆರೈಟಿ ಬುಕ್ಸ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ರೀರೈಟಬಲ್ ಬುಕ್ಸ್, ವೆರೈಟಿ ಬೇರೆ ಬೇರೆ ಸಿಗುತ್ತೆ ಎಲ್ಲಾನು.
ಹ್ಞೂ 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 ಹ್ಞೂ
ಮತ್ತೆ ಭತ್ತದ ತೋರಣಗಳು ಸಿಗುತ್ತೆ. ಈ ತರ ಇಷ್ಟು ಬರುತ್ತೆ ಅದು ನಿಮ್ಗೆ 3 ಫೀಟ್ ಬರುತ್ತೆ, ಮನೆ ಬಾಗಿಲಿಗೆ ಆಗತ್ತೆ, ಕರೆಕ್ಟ್ ಆಗಿ ಆಗತ್ತೆ ಅದು.
ಓಕೆ ಓಕೆ. ಹ್ಞೂ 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 ಓಕೆ. ಏನು ಪ್ರೈಸ್ ಮೇಡಮ್ ಅದು ತೋರಣ?
ಏನ ಸರ್ ಇದು 350 ರೂಪಾಯಿ ಸರ್.
ಓಕೆ ಓಕೆ.
ಮತ್ತೆ ಇಲ್ಲಿದೆ ನೋಡಿ ನಮ್ಮ ಅಡ್ರೆಸ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ನಂಬರ್ ಕಾಲ್ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ನಾವು ಕೊರಿಯರ್ ಮಾಡ್ತೀವಿ. ಕೊರಿಯರ್ ಚಾರ್ಜ್ extra ಇರುತ್ತೆ, ಕೊರಿಯರ್ ಮಾಡ್ತೀವಿ.
ಓಕೆ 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 ಓಕೆ. ಸರಿ ಸರಿ.
ನಂಬರ್ ಹಾಕಿರ್ತೀವಿ, ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ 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 ಸೊ ನಿಮ್ಮ ಈ ಪ್ರಾಡಕ್ಟ್ ಬೇಕು ಅಂದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡೋದು, ನೀವು ಕೊರಿಯರು ಮಾಡ್ತೀರಾ?
ಖಂಡಿತ ಖಂಡಿತ ಕೊರಿಯರ್ ಮಾಡ್ತೀವಿ ಸರ್.
ಓಕೆ ಓಕೆ. ಹ್ಞೂ
ಹೌದು, ತೇವ ತೇವ ಬಟ್ಟೆ ಮಾಡಿ ಒರೆಸಿದ್ರೆ ಸಾಕು. ಒದ್ದೆ ಬಟ್ಟೆ ಮಾಡಿ. Sketch pen, gel pen, ink pen, crayons, pencil, stick pen, water paint, ball pen ಒಂದನ್ನ ಬಿಟ್ಟು ಇನ್ನೆಲ್ಲವನ್ನು ಬಳಸಬಹುದು ನೀವು.
Ball pen.
Any liquid pen, pencil, crayons ಎಲ್ಲ ಬಳಸಬಹುದು ಆ ತರ.
Ball pen.
Ball pen ಇಲ್ಲ, ಬುಕ್ ಮೇಲೇನೆ ಕೊಟ್ಟಿದೆ ನೋಡಿ, ಪ್ರತಿ ಬುಕ್ ಮೇಲೆ ಕೊಟ್ಟಿರುತ್ತೆ. ಬಾಲ್ ಪೆನ್ ಒಂದನ್ನ ಬಿಟ್ಟು ಇನ್ನೆಲ್ಲವನ್ನ ಬಳಸಬಹುದು ನೀವು.
ಇದೇನು ಮೇಡಮ್, ಇದೊಂದ್ಸಲ ಹೇಳಿ.
ಸರ್, ಇದು ನೋಡಿ, ಮೆಮೊರಿ ಗೇಮ್ ಅಂತ ಹೇಳ್ಬಿಟ್ಟು ಈ ತರ ಇರುತ್ತೆ.
ಓಕೆ okay okay
ಈ ತರ ಇದಿದೆಯಲ್ವಾ ನೋಡಿ, ಈ ತರ ಹಾಕಿ ಅದೇ ಕಲರೇ ತೆಗಿಬೇಕು, ಗೆಸ್ ಮಾಡಿ. ಇಲ್ಲ ಅಂದ್ರೆ ಸೋತಾಗೆ.
okay okay ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಬ್ರು ಆಡೋದು ಮೆಮೊರಿ ಗೇಮ್ ಈ ತರ ಆಡೋದು. 100 ರೂಪಾಯಿ ಸರ್, ಒಂದು ಬುಕ್ಗೆ 100 ರೂಪಾಯಿ ಆಗುತ್ತೆ ಸರ್. ಸರ್, ಒಂದ್ ನಿಮಿಷ. 130 ಸರ್.
ತೊಟ್ಟಿಲಿಗೆ ಕಟ್ತಾರಲ್ಲ, ಅದರದ್ದು.
ಇಲ್ಲ ಸರ್, ಆ ತರದ್ದಿಲ್ಲ.
ಇದು ಕಂಪ್ಲೀಟು ಸಾಂಪ್ರದಾಯಿಕ ಆಟಿಕೆಗಳಲ್ವ ಮೇಡಮ್?
ಹೌದು ಸರ್, ಎಲ್ಲ ಚನ್ನಪಟ್ಟಣದ ಆಟಿಕೆಗಳು ಸರ್ ಇದೆಲ್ಲಾನು.
ಓಕೆ ಓಕೆ ಓಕೆ. ನೀವು ಎಲ್ಲ ನೀವು ಮನೇಲೇ ಮಾಡೋದಾ?
ಇಲ್ಲ ಸರ್, ಚನ್ನಪಟ್ಟಣದಲ್ಲಿ ತಯಾರು ಮಾಡ್ತಾರೆ ಮನೆ ಮನೇಲೂ. ಅವ್ರ ಹತ್ರ ಹೋಗಿ ತಗೊಂಡ್ ಬರೋದು.
ಓಕೆ,
ಅವ್ರು ಮಾಡೋರಲ್ಲೇ ಬಂದ್ ಮಾರೋಲ್ಲ ಸರ್. ಅವರೇ ಹೇಳ್ತಾರೆ, ನಮ್ ಕೈಲಿ ಮಾರಕ್ ಆಗಲ್ಲ, ನಿಮ್ಮಂತವರಿಂದ ನಮ್ಗೂ ಹೆಲ್ಪ್ ಆಗುತ್ತೆ ಅಂತ.
ಮಾರಲ್ಲ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರು ಒಂದು ಎರಡು ಕೊಡಲ್ಲ, ಒಂದೇ ಸತಿ ನಾವು ಅವ್ರ ಹತ್ರ ಒಂದ್ 50 ಪೀಸ್ ಆರ್ಡರ್ ಕೊಟ್ಟು ಮಾಡಿಸ್ಕೋಬೇಕು ಅವ್ರು.
ಹ್ಞೂ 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 ಓಕೆ. ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಮೇಡಮ್?
ಸರ್, ನಾನು 8 ವರ್ಷದಿಂದ ಮಾಡ್ತಾ ಇದ್ದೀನಿ.
8 ವರ್ಷದಿಂದ ಮಾಡ್ತೀರಾ.
ಹೌದು, ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ಹೇಗೆ ರೆಸ್ಪಾನ್ಸ್ ಎಲ್ಲ ಹೇಗಿದೆ? ಓಕೆ.
ಪ್ಲಾಸ್ಟಿಕ್ ಕಡಿಮೆ ಆಗಿದೆ ಸರ್. ಸುಮಾರು ಜನ ಮಕ್ಕಳಿಗೆ ಪ್ಲಾಸ್ಟಿಕ್ ಕೊಡೋದು ಕಡಿಮೆ ಮಾಡಿದ್ದಾರೆ.
ಹ್ಞೂ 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 ಓಕೆ ಓಕೆ ಓಕೆ.
ಖುಷಿ ಆಗುತ್ತೆ ನಮ್ಗೂನು.
ಅಂದರೆ ಮಕ್ಕಳಿಗೆ ಒಂದು ಪ್ಲಾಸ್ಟಿಕ್ನು ಅವಾಯ್ಡ್ ಮಾಡ್ದಂಗೆ ಆಗುತ್ತೆ, ಪ್ಲಸ್ ನಮ್ಮ ಸಾಂಪ್ರದಾಯಿಕ ಆಟಿಕೆಗಳನ್ನು ಪರಿಚಯ ಮಾಡ್ದಂಗೆ ಆಗುತ್ತೆ.
ಹೌದು ಹೌದು ಹೌದೌದು. ಇದಕ್ಕೆಲ್ಲಾನು ನ್ಯಾಚುರಲ್ ಪೇಂಟೇ ಮಾಡಿರ್ತಾರೆ, ಕೆಮಿಕಲ್ ಪೇಂಟ್ ಮಾಡಿರೋದಿಲ್ಲ.
ಓಕೆ.
ಹಾಗಾಗಿ ಮಕ್ಕಳು ಬಾಯಲ್ಲಿ ಇಟ್ರು ಏನು ತೊಂದರೆ ಆಗೋದಿಲ್ಲ ಸರ್.
ಯಾವುದೇ ಥರದ್ದು ಎಫೆಕ್ಟ್ ಮಕ್ಳಿಗೆ ಸೈಡ್ ಎಫೆಕ್ಟ್ಸ್ಗಳು ಆಗಲ್ಲ.
ಹೌದು ಹೌದು, ಆಗೋದಿಲ್ಲ.
ಓಕೆ.
ಈ ಪ್ಲಾಸ್ಟಿಕ್ ಆಟಿಕೆಗಳು ಕೊಟ್ಟಾಗ ಏನಾಗುತ್ತೆ, ಮುಟ್ಟಿ ಮುಟ್ಟಿನೇ ಸ್ಕಿನ್ ಅಲರ್ಜಿಗಳೆಲ್ಲ ಬರುತ್ತೆ ಮಕ್ಕಳಿಗೆ.
ಹ್ಞೂ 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 ಹ್ಞೂ
ಹಾಗಾಗಿ ಮರದ ಮುಟ್ಟೋದ್ರಿಂದ ಏನ್ ತೊಂದರೆ ಆಗೋದಿಲ್ಲ ಮಕ್ಕಳಿಗೆ.
Okay okay ಸರಿ. Okay madam, thank you.